I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take
ಇವಾಗ ನೀವು ಸಜ್ಜೆ ಸಜ್ಜೆ ಗಿಜ್ಜೆ ಹಾಕಿ ಹೀಟ್ ಮಾಡಿ ಕುರ್ಜ್ ಮಾಡ್ತಾ ಇದ್ದೀರಾ, ಅದೇನಾಗುತ್ತೆ ಬಾಡಿಲಿರೋ ಬ್ಲಡ್ನ ಆಲ್ಮೋಸ್ಟ್ ಹೀರ್ಕೊಳ್ಳುತ್ತೆ. ಮತ್ತೆ ಗರಿಗಳು ಸ್ಟ್ರೆಂತ್ ಆಗಿ ಗಟ್ಟಿಗೆ ಬರಲ್ಲ, ಸ್ಟ್ರೆಂತ್ ಕಮ್ಮಿ ಆಗುತ್ತೆ. ಆ ಗರಿಲಿರೋ ಟೆಂಪ್ಟೇಷನ್ ಏನಿರುತ್ತೆ ಕಮ್ಮಿ ಆಗುತ್ತೆ. ಸಜ್ಜೆ ಹಾಕಿ ಕುರ್ಜ್ ಮಾಡೋ ಬದಲು ಈ ತರ ಮಳೆ ಬಂದಾಗ ಹಾಕ್ಬಿಟ್ಟು ಕುರ್ಜ್ ಮಾಡ್ಕೊಳ್ಳಿ. ಸಜ್ಜೆನ ಆದಷ್ಟು ಅವಾಯ್ಡ್ ಮಾಡಿ. ಇವಾಗ ನೀವು ಸಜ್ಜೆ ಹಾಕಿ ಹಾಕಿ ಹಾಕ್ದಾಗ ಏನಾಗುತ್ತೆ, ಅಕ್ಕಿಲಿ ತಂದೆ ಆದ ಒಂದು ಆ ಗಟ್ಟಿತನನ ಟೊಳ್ ಮಾಡ್ತಾ ಹೋಗುತ್ತೆ. ಅಕ್ಕಿಲಿ ಬ್ಲಡ್ ಸರ್ಕ್ಯುಲೇಷನ್ ಇರೋಕೆ ಬರ್ತಾರ ಗರಿಗಳಿಗೆ ಬ್ಲಡ್ ಬೇಕು ಮೇನು. ಬ್ಲಡ್ ಇಲ್ಲ ಅಂದ್ರೆ ಆಗಲ್ಲ. ನಾನು ಹೇಳ್ತಾ ಇರೋದು ಸಜ್ಜೆನ ಆದಷ್ಟು ಅವಾಯ್ಡ್ ಮಾಡ್ಕೊಂಡು ಈ ತರ ಮಳೆ ಬಂದಾಗ ನೆನ್ಸ್ಕೊಳ್ಳಿ. ನೀವು ಸುಮ್ನೆ ಇದ್ ಮಾಡಿ ಸಜ್ಜೆ ಹಾಕಿ ಹಾಕಿ ಕುರ್ಜ್ ಮಾಡ್ತೀನಿ ಅಂದ್ರೆ ಅಕ್ಕಿಗಳಿಗೆ ಟೈಮು ಇನ್ಕ್ರೀಸ್ ಮಾಡಲ್ಲ, ಒಂದು ಬಾಡಿ ಇಮ್ಯುನಿಟಿ ಪವರ್ನ ಕಳ್ಕೊಳ್ಳುತ್ತೆ. ಸಜ್ಜೆನ ಆಲ್ಮೋಸ್ಟ್ ಕಮ್ಮಿ ಮಾಡ್ಕೊಂಡು ಈ ತರ ಮಳೆ ನೆನ್ಸ್ಕೊಳ್ಳಿ, ಒಳ್ಳೇದಾಗುತ್ತೆ ನೀವು, ಆಯ್ತಾ? ನಾನು ಎಲ್ಲಾರ್ಗು ಕೇಳಿ ಕೇಳ್ಕೊಂತ ಇರೋದು ಅಷ್ಟೇ. ಸಜ್ಜೆನ ಅವಾಯ್ಡ್ ಮಾಡ್ಕೊಳ್ಳಿ. ಸಜ್ಜೆ ಹಾಕಿ ತರ ಮಳೆ ಬಂದಾಗ ಹಾಕೊಳ್ಳಿ, ಸರೋಗುತ್ತೆ. ಈ ತರ ಎಲ್ಲ ಜಾಲ್ ಬಾಕ್ಸ್ ಹಾಕೊಳ್ಳಿ. ಹಳೆ ಅಕ್ಕಿಯಲ್ಲಿ ಈಗ ರೆಕ್ಕೆ ಕಿತ್ತಿರೋದಾಗ್ಲಿ ಯಾವ್ದೇ ಆಗ್ಲಿ, ಇವಾಗ ನೀವ್ ಎಷ್ಟು ನೆನೆಸ್ತೀರ ಮಳೆಲಿ, ನೀರ್ಗದ್ದ್ರೆ ಕುರ್ಜಾಗಿ ಆಗುತ್ತೆ. ಮಳೇಲಿ ನೆಂದಷ್ಟು ಬೇಗ ನಿಮ್ಗೆ ಕುರ್ಜಾಗ್ಬಿಡುತ್ತೆ. ಮತ್ತೆ ಸೀಲು ಸೀಲ್ ಮುಗಿದ್ಮೇಲೂ ನಿಮ್ಗೆ ಕುರ್ಜಾಗಲ್ಲ. ಇವಾಗ ಎಷ್ಟು ಮಳೆ ಬರುತ್ತೋ ಮಳೆ ಬಂದಾಗೆಲ್ಲ ನೆನ್ಸಿ ಈ ತರ ಜಾಲ್ ಬಾಕ್ಸ್ ಗಳಲ್ಲಿ ಹಾಕೊಂಬಿಡಿ. ಈ ತರ ಜಾಲ್ ಬಾಕ್ಸ್ ಗಳಲ್ಲಿ ಹಾಕೊಂಡು ಈ ತರ ನೆನಿಬೇಕು. ಯಾಕೆಂದ್ರೆ ಜೋರ್ ಮಳೆ ಬೀಳಲ್ಲ, ಹನಿ ತರ ಫ್ಲಿಂಕ್ಲಿಂಗ್ ಆಗ್ತಾ ಇರುತ್ತೆ ನಿಮ್ಗೆ. ಫ್ಲಿಂಕ್ಲಿಂಗ್ ಆಗೋದ್ರಿಂದ ನಿಮ್ಗೆ ಏನಂದ್ರೆ ಕುರ್ಜಾಗಕ್ಕೆ ಮಳೆ ನೀರಲ್ಲಿ ಎಷ್ಟು ನೆಂದಷ್ಟು ಬಹಳ ಅನುಕೂಲ ಹಕ್ಕಿಗಳು.
ಎಷ್ಟು ಮಳೆ ಬಂದಾಗ ಎಷ್ಟಾಗುತ್ತೋ ಆದಷ್ಟು ಮಳೆ ನೆನೆಸಿದಷ್ಟು ನಿಮ್ಗೆ ಹಕ್ಕಿಗೆ ಮಳೆ ಮಕ ಕೊಟ್ಟು ಆಡೋದೊಂದು ರೂಢಿ ಆಗುತ್ತೆ. ಒಂದು ಅಕ್ಕಿ ಹಂಡ್ರೆಡ್ ಪರ್ಸೆಂಟ್ ಕುರ್ಜಾಗುತ್ತೆ. ಸೀಲ್ ಆದ್ಮೇಲೆ ನಿಮ್ ಸೀಲ್ ಮುಗಿಯಲ್ಲ, ಮಧ್ಯದಲ್ಲಿ ಕುರ್ಜಾಗುತ್ತೆ ಗಿರ್ಜಾಗುತ್ತೆ ಅಂತ ತಲೆ ಕೆಡಿಸ್ಕೋಬೇಡ್ರಿ, ಆಯ್ತಾ? ಹಂಡ್ರೆಡ್ ಪರ್ಸೆಂಟ್ ಇದು ನಿಮ್ಗೆ ಏನಿದೆ ಇದನ್ನ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡಿ ಮಾಡಿದಷ್ಟು ಹಕ್ಕಿಗಳು ಕುರ್ಜಾಗೋದ್ನ ಅವಾಯ್ಡ್ ಮಾಡ್ಬೋದು. ಸೀಲ್ ಟೈಮಲ್ಲಿ ಈ ತರ ನೆನ್ಸ್ಕೊಂಬಿಡಿ, ಈ ತರ ಜಾಲ್ ಬಾಕ್ಸ್ ಹಾಕಿ ಇಟ್ಕೊಂಡು ನೆನ್ಸ್ಕೊಳ್ಳಿ, ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಇದನ್ನ ನೀವು ಎಲ್ಲಾರು ಮಸ್ಟ್ ಅಂಡ್ should ಮಾಡಿ. ಇನ್ನ ಮಳೆ ಇದೆ, ಬಂದಾಗೆಲ್ಲ ಮಳೆ ನೆನ್ಸಿ ಸಿಂಗಲ್ ಕನಿಗೆ ಹಾಕಿಕ್ಕಿ ಟ್ಯೂಬ್ಗಳು ಹೊಡೆದೋಗ್ಬಿಡುತ್ತೆ, ನೋಡ್ಕೊಂಡ್ ಮಾಡ್ಕೊಳ್ಳಿ. ನೋಡಿ, ಈ ತರ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ ನಿಮ್ಗೆ. ನೋಡಿ ಫ್ರೆಂಡ್ಸ್, ಮಳೆಲಿ ಕುರ್ಜಾಗೋದು ಕುರ್ಜಾಗೋದು ಹಂಗೇನೆ ನೋಡ್ಕೊಳ್ಳಿ. ಈ ತರ ಮಾಡ್ಕೊಬೇಕು ನೀವು. ಕುರ್ಜ್ ಕುರ್ಜಾಗೋದ್ನ ಕುರ್ಜಾಗೋದು ಈ ತರ ಮಳೆಲಿ ಹನಿ ಬೀಳ್ತಾ ಇರ್ಲಿ, ಜೋರ್ ಮಳೆಯಲ್ಲಿ ಈ ತರ ಎಲ್ಲ ಜಾಲ್ ಬಾಕ್ಸ್ ಹಾಕೊಳ್ಳಿ. ಈ ತರ ಹಿಂಗ್ ಹಾಕೊಂಡು ನೀವು ನೋಡಿ ಈ ತರ ಎಲ್ಲ, ಯಾಕೆಂದ್ರೆ ರೆಕ್ಕೆ ಕಿತ್ತಿರ್ತೀರಾ, ಅದು ಟ್ಯೂಬ್ಗಳು ಟ್ಯೂಬ್ಗಳು ಇರುತ್ತೆ, ಅದಕ್ಕೆ ಎಲ್ಲ ಸಿಂಗಲ್ ಕನಿಗೆ ಹಾಕೊಳ್ಳಿ. ಟ್ಯೂಬ್ಗಳು ಹೊಡೆದೋಗ್ಬಿಡುತ್ತೆ, ಟ್ಯೂಬ್ಗಳು ಹಂಗೆ ಹೊಡೆದೋಯ್ತದೆ. ಅದರಿಂದ ನೋಡಿ ಈ ತರ ಎಲ್ಲ ನೀವು ಜಾಲ್ ಬಾಕ್ಸ್ ಹಾಕಿ ಈ ತರ ಮಳೆ ನೆನೆ ಬಿಟ್ಬಿಡ್ಬೇಕು. ನೋಡಿ ಈ ತರ ನೆನಿಬೇಕು. ಇದ್ ನೆಂದಾಗ ಏನಾಗುತ್ತೆ ನಿಮ್ಗೆ ಕುರ್ಜು ಒಂದಾಗುತ್ತೆ. ಮತ್ತೆ ಇನ್ನೊಂದು ಮೇನ್ ಅಡ್ವಾಂಟೇಜು ಅದು ಹೇಳಂಗಿಲ್ಲ, ಮೇನ್ ಏನಂದ್ರೆ ನಿಮ್ಗೆ ಮಳೆಲಿ ಮಕ ಕೊಟ್ಟು, ಮಳೆಗೆ ಮಕ ಕೊಟ್ಟು ಅಕ್ಕಿ ಆಡಕ್ಕೆ ರೂಢಿ ಆಗುತ್ತೆ. ಮಳೆ ಎಂತ ಬಿದ್ರು ಮಕ ಕೊಟ್ಟು ರೂಢಿ ಆಗುತ್ತೆ. ಮೇನ್ ಅಡ್ವಾಂಟೇಜ್ ಅದೊಂದು. ಮತ್ತೆ.